ದಶಮಾಂಶಗಳ ಸಂಕಲನ ಮತ್ತು ವ್ಯವಕಲನ. ಹನ್ನೆರಡು ದಶಮಾಂಶ ಆರನ್ನು ನಾಲ್ಕು ದಶಮಾಂಶ ಎಂಟಕ್ಕೆ ಕೂಡಿದರೆ ಉತ್ತರವೇನು? ಸರಿಯಾದ ಆಯ್ಕೆಯನ್ನು ಆರಿಸಲು ಅದನ್ನು ಪರಿಹರಿಸೋಣ. ಪೂರ್ಣ ಸಂಖ್ಯೆಗಳನ್ನು ಹೇಗೆ ಸೇರಿಸುವುದು ಎಂದು ನಮಗೆ ತಿಳಿದಿದೆ. ಆದ್ದರಿಂದ ದಶಮಾಂಶ ಸಂಖ್ಯೆಗಳನ್ನು ಕೂಡಿಸುವುದು ಸಹ ಅದೇ ರೀತಿ ಆಗಿರುತ್ತದೆಯೇ? ಬನ್ನಿ ನೋಡೋಣ. ಮೊದಲಿಗೆ ನಾವು ಪೂರ್ಣ ಸಂಖ್ಯೆಗಳನ್ನು ಕೂಡಲು ಪ್ರಯತ್ನಿಸೋಣ. ನಮ್ಮ ಉತ್ತರ ನೂರ ಎಪ್ಪತ್ನಾಲ್ಕು. ಈಗ ದಶಮಾಂಶಗಳನ್ನು ಕೂಡಿಸಿ ನೋಡೋಣ. ಸಂಖ್ಯೆಗಳನ್ನು ಬರೆಯುವಾಗ ದಶಮಾಂಶ ಬಿಂದುವು ಯಾವಾಗಲೂ ಒಂದೇ ಸಾಲಿನಲ್ಲಿರಬೇಕು ಎಂಬುದನ್ನು ಖಚಿತಪಡಿಸಿಕೊಳ್ಳಿ. ಈಗ ಅವುಗಳನ್ನು ಕೂಡಿಸುವುದು ಪೂರ್ಣ ಸಂಖ್ಯೆಗಳನ್ನು ಕೂಡಿಸುವ ವಿಧಾನದಲ್ಲಿಯೇ. ಉತ್ತರದಲ್ಲಿಯೂ ಸಹ ದಶಮಾಂಶಗಳು ಒಂದೇ ಸಾಲಿನಲ್ಲಿರಬೇಕು. ನಮ್ಮ ಉತ್ತರ ಹದಿನೇಳು ದಶಮಾಂಶ ನಾಲ್ಕು. ಈಗ ಪ್ರಶ್ನೆಗೆ ನೀಡಿರುವ ಆಯ್ಕೆಗಳಲ್ಲಿ ಸರಿಯಾದ ಆಯ್ಕೆ ಬಿ ಆಗಿದೆ. ಈಗ ನಾವು ವ್ಯವಕಲನ ಮಾಡೋಣ. ಹನ್ನೆರಡು ದಶಮಾಂಶ ಆರರಿಂದ ನಾಲ್ಕು ದಶಮಾಂಶ ಎಂಟನ್ನು ಕಳೆಯಬೇಕಾಗಿದೆ. ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಲು ಈ ಪ್ರಶ್ನೆಯನ್ನು ಪರಿಹರಿಸೋಣ. ಇಲ್ಲಿಯೂ ಸಹ ನಾವು ಮೊದಲು ಪೂರ್ಣ ಸಂಖ್ಯೆಗಳನ್ನು ಕಳೆಯುತ್ತೇವೆ. ಕಳೆದಾಗ ನಮಗೆ ಸಿಕ್ಕಿದ ಉತ್ತರ ಎಪ್ಪತ್ತೆಂಟು. ಈಗ ಹನ್ನೆರಡು ದಶಮಾಂಶ ಆರರಿಂದ ನಾಲ್ಕು ದಶಮಾಂಶ ಎಂಟನ್ನು ಕಳೆಯೋಣ. ಕೂಡುವುದಾಗಲಿ ಅಥವಾ ಕಳೆಯುವುದಾಗಲಿ ದಶಮಾಂಶ ಬಿಂದುವು ಒಂದೇ ಸಾಲಿನಲ್ಲಿರಬೇಕು. ಈಗ ಅವುಗಳನ್ನು ಪೂರ್ಣ ಸಂಖ್ಯೆಗಳಂತೆಯೇ ಕಳೆಯಿರಿ.
ಉತ್ತರದಲ್ಲಿಯೂ ಸಹ ದಶಮಾಂಶಗಳು ಒಂದೇ ಸಾಲಿನಲ್ಲಿರಬೇಕು. ನಮ್ಮ ಉತ್ತರ ಏಳು ದಶಮಾಂಶ ಎಂಟು. ಇದರರ್ಥ ನೀಡಿರುವ ಪ್ರಶ್ನೆಗೆ ಯಾವ ಆಯ್ಕೆ ಸರಿಯಾಗಿದೆ? ಹೌದು, ಆಯ್ಕೆ ಎ. ಈಗ ವಿಡಿಯೋವನ್ನು ನಿಲ್ಲಿಸಿ ಮತ್ತು ನೀಡಿರುವ ಪ್ರಶ್ನೆಗಳನ್ನು ಪರಿಹರಿಸಿ.